ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಈ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅವರು ಪತಂಜಲಿಯ ಹೆಗಲ ಮೇಲೆ ಬಂದೂಕು ಇಟ್ಟು ಗುಂಡು ಹೊಡಿಲಿಕ್ಕೆ ಹೋದರು ಆಯುರ್ವೇದ ಪದ್ಧತಿಯ ಬಗ್ಗೆ, ಪ್ರಾಚೀನ ವ್ಯವಸ್ಥೆಯ ಬಗ್ಗೆ ಮತ್ತು ಈ ದೇಶದ ಸನಾತನ ಔಷಧೀಯ ಪದ್ಧತಿಯ ವಿರುದ್ಧವಾಗಿ. ಅಲ್ಟಿಮೇಟ್ಲಿ ಇದು ಫಾರ್ಮಾ ಲಾಬಿ, ಇದ್ರ ಬಗ್ಗೆ ಅನುಮಾನವೇ ಇಟ್ಕೊಳ್ಳೋದು ಬೇಕಾಗಿಲ್ಲ. ಆದರೆ ಅದು ಯಾವ ರೀತಿಯ ತಿರುವನ್ನು ಪಡಿತು ಅಂದ್ರೆ, ಕೊನೆಗೆ ಅಲ್ಲಿ ಪೀಠದಲ್ಲಿ ಇಬ್ಬರು ಜಡ್ಜು, ಒಬ್ಬರು ಜಸ್ಟಿಸ್ ಹಿಮಾ ಕೊಹ್ಲಿ, ಇನ್ನೊಬ್ಬರು ಜಸ್ಟಿಸ್ ಅಮಾನುಲ್ಲಾ, ಅಹಸುದ್ದೀನ್ ಅಮಾನುಲ್ಲಾ ಅಂತ ಅವ್ರ ಹೆಸರು. ಇವರು ಹಿಮಾ ಕೊಹ್ಲಿ ಹೇಳ್ತಾರೆ, ನೀವು I M ಎದವರು ಒಂದು ಕಡೆ ಹಿಂಗೆ ಬೆರಳು ತೋರಿಸಿದ್ರೆ ನಾಲ್ಕು ಬೆರಳು ನಿಮ್ಮ ಕಡೆ ನೋಡ್ತಾ ಇರ್ತವೆ, ದಯವಿಟ್ಟು ನಿಮ್ಮಲ್ಲಿ ಇರುವಂತ ವೈಲೇಷನ್ ಆಫ್ ರೂಲ್ ಏನಿದೆ ಅದರ ಬಗ್ಗೆ ವಿಚಾರಣೆ ಶುರುವಾಗತ್ತೆ, ಅನ್ಎಥಿಕಲ್ ಮೆಡಿಕಲ್ ಪ್ರಾಕ್ಟೀಸಸ್ ಬಗ್ಗೆ ಶುರುವಾಗತ್ತೆ, ಅದರ ಬಗ್ಗೆ ನಾವೀಗ ಮುಂದಿನ ವಿಚಾರಣೆಯನ್ನ ಕೈಗೊಳ್ಳೋಣ ಅಂತ. ಯಾವಾಗ ಈ ಮಾತನ್ನ ಬೆಂಚ್ ಹೇಳುತ್ತೋ ಹೇಳಿದ ತಕ್ಷಣ I M A ಅಧ್ಯಕ್ಷರಲ್ಲ ಅಶೋಕನ್ ಅಂತೆ, ಅಶೋಕನ್ ಅಂತಾರೆ ಅವ್ರಿಗೆ, ಅಶೋಕನ್ ಅವರಂತಾರೆ ಪಿ ಟಿ ಐಗೆ ಒಂದು ಸಂದರ್ಶನ ಕೊಡ್ತಾರೆ. ಸಂದರ್ಶನ ಕೊಟ್ಟು ಹೇಳ್ತಾರೆ, ಕೋರ್ಟು ಈ ರೀತಿಯಾದಂಥ ಸ್ಟೇಟ್ಮೆಂಟ್ ಅನ್ನ I M A ಬಗ್ಗೆ ಕೊಡಬಾರದಾಗಿತ್ತು, ಅಲೋಪತಿ ಪದ್ಧತಿಯ ಬಗ್ಗೆ ಕೊಡಬಾರದಾಗಿತ್ತು ಅಂತ ತಮ್ಮ ಒಪಿನಿಯನ್ ಹೇಳ್ಬಿಡ್ತಾರೆ ಜಡ್ಜ್ ಬಗ್ಗೆ. ಅದನ್ನ ಮುಕುಲ್ ರೋಹಟ್ಗಿ ಅವರು ಯಾರು ಪತಂಜಲಿಯ ಪರವಾಗಿ ವಾದ ಮಂಡನೆ ಮಾಡ್ತಾ ಇದ್ರು ಅವರು ಕೋರ್ಟಿನ ಗಮನಕ್ಕೆ ತರ್ತಾರೆ. ನೋಡಿ, ಈ ರೀತಿಯಾಗಿ ಕೋರ್ಟಿನ ಅಬ್ಸರ್ವೇಷನ್ ಅನ್ನೇ, ಕೋರ್ಟಿನ ತೀರ್ಪನ್ನೇ ಇವರು ಅವಹೇಳನ ಮಾಡ್ತಾ ಇದ್ದಾರೆ, ನಮಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹಾಕ್ತೀರಿ, ನಾವು ಮಿಸ್ಲೀಡಿಂಗ್ ಅಂತ ನಮ್ಮ ಕಕ್ಷಿದಾರರಿಗೆ ಹೇಳ್ತೀರಿ, I M ಎದವರು ಏನ್ ಮಾಡಿದ್ದಾರೆ ನೋಡಿ, ಅದರ ಅಧ್ಯಕ್ಷ ಈ ರೀತಿ ಮಾತಾಡಿದ್ದಾರೆ ಅಂತ ವಿಚಾರಣೆಗೆ ಬರ್ತದೆ. ನೋಡಿ, ಒಂದು ಮಂಗಳವಾರ ದಿವಸ ಏಳನೇ ತಾರೀಕು ಯಾವ್ಯಾವ ಬೆಂಚ್ನಲ್ಲಿ ಏನೇನು ಕೇಸು ವಿಚಾರ ಮಾಡಿ. ಆ ಕಡೆ ನೋಡಿದರೆ ದೀಪಂಕರ್ ದತ್ತಾ ಅವ್ರ ಬೆಂಚಲ್ಲಿ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ಕೇಸ್ ನಡೀತಾ ಇದೆ. ಈ ಕಡೆ ನೋಡಿದರೆ ಜಸ್ಟಿಸ್ ಕಾವೇರಿ ಬವೇಜಾ ಅವ್ರ ಬೆಂಚಲ್ಲಿ ಕೆ ಕವಿತಾ ಅವ್ರದ್ದು ಕಸ್ಟಡಿ ವಿಸ್ತರಣೆ ಬಗ್ಗೆ ವಿಚಾರಣೆ ನಡೀತಾ ಇದೆ. ಇನ್ನೊಂದು ಕಡೆ ಈ I M A ಮೇಲೆ ನಡೆದಂಥ ವಿಚಾರಣೆಯ ವಿಚಾರಣೆ ವಿಷಯ ಈಗ ಪ್ರಸ್ತುತಪಡಿಸ್ತಾ ಇರುವಂತಹದ್ದು Prevention of Misleading Advertisement and Endorsement two thousand twenty two ಅಂತ ಒಂದು ಕಾಯ್ದೆ. ಈ ಕಾಯ್ದೆ ಅನ್ವಯ ಯಾವುದೇ ಒಂದು ಜಾಹೀರಾತು ಮಿಸ್ಲೀಡ್ ಮಾಡಬಾರದು ಮತ್ತು ಹಾಗೆ ಮಿಸ್ಲೀಡ್ ಮಾಡುವಂತ ಅಡ್ವರ್ಟೈಸ್ಮೆಂಟ್ ನ ಎಂಡೋರ್ಸ್ ಮಾಡಬಾರದು. ಎರಡ್ ಸಾವಿರದ ಇಪ್ಪತ್ತೆರಡು ನಮ್ಮಲ್ಲಿ ಕಾಯ್ದೆಗಳಿರ್ತವೆ, ಆದರೆ ಆ ಕಾಯ್ದೆಗಳನ್ನ ಅನುಷ್ಠಾನ ಮಾಡ್ತಾ ಇದ್ದೀವೋ ಇಲ್ಲೋ ಅಂತ ಯಾರು ನೋಡ್ಲಿಕ್ಕೆ ಹೋಗೋದಿಲ್ಲ. ಕಾಯ್ದೆ ಅನುಷ್ಠಾನ ಆಗಿಲ್ಲ ಅಂತ ಗೊತ್ತಾಗೋದು ಯಾವಾಗ ಅಂದ್ರೆ ಅದು ಕೋರ್ಟಿನ ಗಮನಕ್ಕೆ ತರಬೇಕು. ಉದಾಹರಣೆ ಹೇಳ್ತೇನೆ ನಿಮಗೆ. ಮೊದಲನೇದಾಗಿ ಫೇರ್ ಅಂಡ್ ಲವ್ಲಿ ಅನ್ನುವಂಥ ನಾವು ಚಿಕ್ಕವರಿದ್ದಾಗಿಂದ ನೋಡಿದಂಥ ಜಾಹೀರಾತು. This is misleading advertisement obviously. ಇದು ಜನರ ದಾರಿ ತಪ್ಪಿಸುವ ಜಾಹೀರಾತು, ಅನುಮಾನವಿಲ್ಲದೆ ಹೇಳಬಹುದಾದಂಥದ್ದು. ನಿಸ್ಸಂದೇಹವಾಗಿ ಇದು ಜನರ ದಾರಿ ತಪ್ಪಿಸುವಂಥದ್ದು. ಏನಂತ, ಕಪ್ಪು ವರ್ಣವನ್ನು ಗೌರವರ್ಣ ಆಗಿಸುತ್ತದೆ. ಯಾರು ಕಪ್ಪು ವರ್ಣದಿಂದ ಗೌರವರ್ಣದವರಾಗಿದ್ದಾರೆ? ಒಂದೇ ಒಂದು ಉದಾಹರಣೆ ಕೊಡಿ, ಇವತ್ತಿನವರೆಗಾಗಿಲ್ಲ. ಇದು ಮಹಿಳೆಯರಿಗಾಗಿ, ತರುಣಿಯರಿಗಾಗಿ ಮಾಡಿದ ಜಾಹೀರಾತು ಅಂತ ಶುರುವಾಗತ್ತೆ ಈ ಪ್ರಾಡಕ್ಟು. ಅದಾದ ಮೇಲೆ ಶಾರುಖ್ ಖಾನ್ ರೂಪದರ್ಶಿ ಆಗ್ತಾರೆ ಇದಕ್ಕೆ. ಶಾರುಖ್ ಖಾನ್ ರೂಪದರ್ಶಿಯಾಗಿ ಫೇರ್ ಅಂಡ್ ಹ್ಯಾಂಡ್ಸಮ್ ಅಂತ ಉಳಿದ ಗ್ರಾಹಕರನ್ನ, ಪುರುಷರನ್ನ, ಯುವಕರನ್ನ ಸೆಳೆಯುವಂತ ಪ್ರಾಡಕ್ಟ್ ಆಗಿ ಬರುತ್ತೆ. Boost the secret of my energy ಅಂತ ಆ ಕಡೆ SachinTendulkar ಹೇಳ್ತಾರೆ. ಹದಿನಾಲ್ಕನೇ ಮಹಡಿಯಿಂದ ಅಕ್ಷಯ್ ಕುಮಾರ್ ಹಾರಿ ಪೆಪ್ಸಿ ನಾನೇ ಕುಡಿತಾ ಇದ್ದದ್ದು, ಪೆಪ್ಸಿಯಿಂದನೇ ನಾ ಎಲ್ಲಿಂದ ಬೇಕಲ್ಲಿಂದ ಹಾರಬಹುದು, ನನ್ನಲ್ಲಿ ಧೈರ್ಯ ತಂದಿದೆ ಪೆಪ್ಸಿ ಅಂತ. It is a carbonated water, ಅದರ ವಿನ ಬೇರೆ ಏನೂ ಅಲ್ಲ. ಒಬ್ಬ ಫುಟ್ಬಾಲ್ ಆಟಗಾರ ಮಾಡೋಣ, ಈ ಪ್ರಾಡಕ್ಟನ್ನು ನಾನು ಎಂಡೋರ್ಸ್ ಮಾಡೋದಿಲ್ಲ, ಏಕೆಂದರೆ ಇದು ಸುಳ್ಳು ಹೇಳುತ್ತೆ, ಜನರ ಹಾದಿ ತಪ್ಪಿಸುತ್ತೆ, ಸಕ್ಕರೆ ಪ್ರಮಾಣವನ್ನು ದೇಹದಲ್ಲಿ ಜಾಸ್ತಿ ಮಾಡುತ್ತೆ, ಕಾರ್ಬೋನೇಟೆಡ್ ವಾಟರ್ ಆಗಿದೆ, ಇದರಿಂದ ಯಾವುದೇ ರೀತಿ ಆರೋಗ್ಯಕರ ಪೇಯ ಅಲ್ಲ, ಇದು ಪಾನೀಯ ಅಲ್ಲ ಅಂತ ರಿಜೆಕ್ಟ್ ಮಾಡಿದ್ದನ್ನ ನಮ್ಮಲ್ಲಿ ನಮ್ಮ ಸೆಲೆಬ್ರಿಟಿಗಳು ಪಾನ್ ಪರಾಗು, ಗುಟಕ ಇಂಥವನ್ನ ಎಂಡೋರ್ಸ್ ಮಾಡ್ತಾರೆ. ಅದನ್ನು ಯಾರೂ ಕೇಳೋರು ಗತಿ ಇರಲಿಲ್ಲ ಇಷ್ಟು ದಿವಸ. ಎಂಥ ದುರಂತ ನೋಡಿದು. ಕೇಸರ ಅಂತ ತೋರಿಸ್ತಾರೆ, ಆಕಾಶದಲ್ಲಿ ಕೇಸರಿ ಹಾರಾಡ್ತಾ ಇರುತ್ತೆ. ಒಂದ್ ಕಡೆ ಶಾರುಖ್ ಖಾನು, ಮತ್ತೊಂದ್ ಕಡೆ ಅಜಯ್ ದೇವ್ಗನ್, ಆ ಕಡೆಯಿಂದ ಓಡಿ ಬರ್ತಾನೆ ಇನ್ನೊಬ್ಬ, ಅವನು ಅಕ್ಷಯ್ ಕುಮಾರ್, ಮೈ ಬಿ ಹೂಣ ಅಂತಾನೆ. ಕೇಸರಿಯ ಶಕ್ತಿ ಅಂತ ಜಾಹೀರಾತು ತೋರಿಸ್ತಾರೆ. ಇವ್ರ ಮಕ್ಕಳಿಗೆ ಇವ್ರು ಕೇಸರಿಯ ಶಕ್ತಿ ತಿನ್ನಿಸ್ತಾರ, ಗುಟ್ಕಾನ ಪಾನ್ ಪರಾಗ್ ತಿನ್ನಿಸ್ತಾರ, ಗುಟ್ಕಾ ತಿನ್ನಿಸ್ತಾರ? ಬೇರೆಯವ್ರಿಗೆ ಏನ್ ಬೇಕಾದ್ರೂ ಇವ್ರು ಮಾರಬಹುದು, ಅದರಿಂದ ಕೋಟ್ಯಾಂತರ ದುಡ್ಡನ್ನ ಎಂಡೋರ್ಸ್ಮೆಂಟ್ ಇಂದ ಪಡಿಬಹುದು. ಆದರೆ ಇದರಂತಹ ಆಗುವಂಥ ಹಾನಿಗೆ ಇವರು ಜವಾಬ್ದಾರಿ ಅಲ್ಲ. ಹೇಗಿದೆ ನೋಡಿ, ಈ ದೇಶದಲ್ಲಿ ಬರುವ ಜಾಹೀರಾತುಗಳ ತೊಂಬತ್ತು ಪರ್ಸೆಂಟ್ ಮಿಸ್ಲೀಡಿಂಗ್ ಅಡ್ವರ್ಟೈಸ್ಮೆಂಟ್, ಹಾದಿ ತಪ್ಪಿಸುವ ಜಾಹೀರಾತುಗಳು. ಅದರಿಂದ ಮಾಧ್ಯಮಗಳಿಗೆ ಲಾಭ, ಗ್ರಾಹಕರಿಗೆ ನಷ್ಟ. ಗ್ರಾಹಕರಿಗೆ ಕೇವಲ ಆರ್ಥಿಕವಾದಂಥ ನಷ್ಟ ಅಲ್ಲ, ಆರೋಗ್ಯಕರ ನಷ್ಟ ಕೂಡ. ಮಕ್ಕಳಿಗೆ ಹಾರ್ಲಿಕ್ಸ್ ಕೊಡ್ತಾರೆ, ಅದರಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಇದೆ ಅಂತ ಈಗ ಹೇಳಲಾಗತ್ತೆ. ಸೆರೆಲ್ಯಾಕ್ ಕೊಡಲಾಗತ್ತೆ, ಹುಟ್ಟಿದ ಮಗು ಅದರಲ್ಲಿ ಅತಿ ಹೆಚ್ಚು ಸಕ್ಕರೆ ಅಂಶ ಇದೆ ಅಂತ ಸಾಬೀತಾಗತ್ತೆ. ನೂಡಲ್ಸ್ ಕೊಡ್ತಾರೆ, ನೂಡಲ್ಸ್ನಲ್ಲಿ ಇದರಲ್ಲಿ ಲೋಹದ ಅಂಶ ಇದೆ ಅಂತ ಬೆಳಕಿಗೆ ಬರುತ್ತೆ. ಎಂಥ ದುರಂತ ನೋಡ್ರಿ. ಮೆಕ್ಸಿಕೋದಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ ಜನರಿಗೆ ಮಧುಮೇಹ ಕಾಯಿಲೆ ಉಂಟಾಗತ್ತೆ, ಸಕ್ಕರೆ ಕಾಯಿಲೆ ಉಂಟಾಗತ್ತೆ. ಯಾಕೆ ಅಂತ ಹೋಗಿ ಕೇಳಿ, ಪ್ರತಿಯೊಬ್ಬರು ತಮ್ಮ ಊಟದ ಜೊತೆ ಈ ಪೆಪ್ಸಿ ಕೋಲಾಗಳಂಥ ಪಾನೀಯಗಳನ್ನು ಕುಡಿತಾರೆ. ಕಾರ್ಬೋನೇಟೆಡ್ ವಾಟರ್, ಸಕ್ಕರೆ ಮಿಶ್ರಿತ ಕಾರ್ಬೋನೇಟೆಡ್ ವಾಟರ್. ಸತತವಾಗಿ ಒಂದು ಹತ್ತು ಬಾ ಹತ್ತು ಬಾಟ್ಲಿ ಈ ಥರದ್ದು ಏನಾರು ಒಬ್ಬ ಶುಗರ್ ಪೇಷಂಟ್ ಕುಡ್ಬಿಟ್ರೆ ಸತ್ತೇ ಹೋಗ್ತಾನೆ ಅವನು. ಆ ಥರದ ಸ್ಥಿತಿ. ಇದನ್ನು ಟಾಯ್ಲೆಟ್ ಕ್ಲೀನರ್ ಅಂತ ಪ್ರಾರಂಭದ ದಿನಗಳಲ್ಲಿ ಪತಂಜಲಿ ಅವರು ಹೇಳ್ತಾ ಇದ್ರು, ಬಾಬಾ ರಾಮದೇವ್. ಅವತ್ತಿನಿಂದ ಅಲೋಪತಿಯವರಿಗೆ ಇವರು ಕಂಡ್ರಾಗೋದಿಲ್ಲ. ಉದ್ದೇಶ ಪತಂಜಲಿ ಅಲ್ಲ ಅವ್ರಿಗೆ, ಅವ್ರ ಉದ್ದೇಶ ಇರೋದು ನಮ್ಮ ದೇಶದ ಗಿಡಮೂಲಿಕೆಗಳು, ನಮ್ಮ ದೇಶದ ಅಡುಗೆ ಮನೆಯಲ್ಲಿರುವಂಥ ನಮ್ಮ ಮಸಾಲೆ ಪದಾರ್ಥಗಳು. ಯಾವ ಒಂದು ಸಣ್ಣ ಯಾವುದೋ ಒಂದು ಮಸಾಲೆ ಪದಾರ್ಥ ತಿಂದರೆ ನಮ್ಮ ಅಸಿಡಿಟಿ ಕಡಿಮೆ ಆಗುತ್ತೆ, ಇನ್ಯಾವುದೋ ತಿಂದರೆ ಅಜೀರ್ಣ ಸರಿಯಾಗುತ್ತೆ, ಮತ್ತೊಂದು ತಿಂದರೆ ನಮ್ಮ ಪಿತ್ತ ಕಡಿಮೆ ಆಗುತ್ತೆ. ಈ ಥರದ ನಮ್ಮ ಅಡುಗೆ ಮನೆ ಔಷಧಿಗಳೇನಿದಾವಲ್ಲ, ಇದನ್ನು ಕಂಡ್ರೆ ಅವ್ರಿಗೆ ಆಗೋದಿಲ್ಲ.
ಅವ್ರಿಗೆ ಅಸಿಡಿಟಿ ಆದ ತಕ್ಷಣ ಪ್ರತಿ ದಿವಸ ಒಬ್ಬ ವ್ಯಕ್ತಿ ಪ್ಯಾನ್ ಫಾರ್ಟಿ ತಗೋತಾನೇ ಇರಬೇಕು. ಇನ್ನೊಬ್ಬ ವ್ಯಕ್ತಿ ಸಕ್ಕರೆ ಕಾಯಿಲೆ ಬಂದರೆ ಟ್ಯಾಬ್ಲೆಟ್ ತೊಗೋತಾನೆ ಇರಬೇಕು. ಮುಂದೆ ಕೊಲೆಸ್ಟ್ರಾಲ್ ಆಗುತ್ತೆ, ಕೊಲೆಸ್ಟ್ರಾಲಿಗೆ ಟ್ಯಾಬ್ಲೆಟ್ ತೊಗೋಬೇಕು, ಅದಾದಮೇಲೆ ಕಿಡ್ನಿಗೆ ತೊಂದರೆ ಆಗುತ್ತೆ, ಕಿಡ್ನಿಗೆ ಟ್ಯಾಬ್ಲೆಟ್ ತೊಗೋಬೇಕು, ಅದಾದಮೇಲೆ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಬೇಕು. ಈ ರೀತಿಯಾದಂಥ ಒಂದಕ್ಕೊಂದು ಒಂದಕ್ಕೊಂದು ಬೆಳೆಸುವಂಥ, ಗ್ರಾಹಕರನ್ನು ಬೆಳೆಸ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಅನಾರೋಗ್ಯವಂತರನ್ನಾಗಿ ಮಾಡುವಂಥ ಒಂದು ವ್ಯವಸ್ಥೆ ರಾಕ್ಫೆಲ್ಲರ್ ಫೌಂಡೇಶನ್ನಿಂದ ಶುರುವಾಗಿದ್ದು ಅಮೇರಿಕಾದಲ್ಲಿ. ಯಾರು ಪೆಟ್ರೋಲಿಯಂ ಪ್ರಾಡಕ್ಟ್ ಮಾರಾಟ ಮಾರಾಟ ಮಾಡ್ತಾ ಇದ್ದಂಥ ಮನುಷ್ಯ, ಪೆಟ್ರೋಲ್ ಬಂಕ್ ನಡೆಸೋ ಮನುಷ್ಯ, ರಿಫೈನರಿಗಳನ್ನ ನೋಡ್ಕೋತಾ ಇದ್ದಂಥ ಮನುಷ್ಯ, ಹೇಗೆ ನಮ್ಮಲ್ಲಿ I M A ಇದೆಯಲ್ಲ ಆ ರೀತಿ ಎ ಎಮ್ ಎ ಅಂತ ಮಾಡಿದಾಯ್ತ. ಹೇಳಿದೆ ನಾ ಹಿಂದಿನ ಸಂಚಿಕೆಯಲ್ಲಿ, ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಅಮೆರಿಕನ್ ಮೆಡಿಕಲ್ ಅಸೋಸಿಯೇಷನ್ ಅಂತ ಮಾಡ್ತಾನೆ ಇವನು. ಮುಂದೆ ಅದರದೇ ಭಾಗ ಭಾರತದಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್. ಇದು ಕೇಂದ್ರ ಸರ್ಕಾರದ್ದಲ್ಲ, ಯಾವುದೇ ಸರ್ಕಾರದ್ದು ಅಲ್ಲ, ಇದು ಖಾಸಗಿ ಬಾಡಿ ಇದು. ಇದಕ್ಕೇನು ಯಾವುದೇ ರೀತಿಯಾದಂಥ ಅಫಿಲಿಯೇಷನ್ದಲ್ಲ, ಅಲ್ವೇ ಅಲ್ಲ ಇದು. ಆತ ತನ್ನ ಪೆಟ್ರೋಲ್ ಜೊತೆಗೆ ಅದರ ಬೈ ಪ್ರಾಡಕ್ಟ್ ಇದಾವಲ್ಲ, ಪೆಟ್ರೋಲಿಯಂ ಜಲ್ಲಿ ಈ ಥರ ಒಂದು ವಸ್ತುಗಳಿದಾವಲ್ಲ, ಅದನ್ನ ಮಾರಾಟ ಮಾಡಲಿಕ್ಕೆ ಔಷಧಿಗಳನ್ನ ಮಾಡ್ಕೋಬೋದು, ಆ ಕಚ್ಚಾ ಪದಾರ್ಥ ಬಳಸಿ ಅಂತ ಮೆಡಿಕಲ್ ಅಸೋಸಿಯೇಷನ್ ಮಾಡಿ ಅದರ ಥ್ರೂ ಪ್ರಾಡಕ್ಟ್ ಮಾಡಿ ಮಾರುವಂಥ ಕೆಲಸ ಮಾಡ್ತಾನೆ, ಮಾರ್ಕೆಟಿಂಗ್ ಮಾಡಿಸ್ತಾನೆ, ಔಷಧಿಗಳು ತಯಾರು ಮಾಡಿಸ್ತಾನೆ ಮತ್ತು ತಾನೇ ಪ್ಯಾರಾಮೀಟರ್ಗಳನ್ನ ಮಾಡಿಸ್ತಾನೆ. ಡಾಕ್ಟ್ರು ವೈಜ್ಞಾನಿಗಳನ್ನ ಇಟ್ಕೊಂಡು ಜರ್ನಲಲ್ಲಿ ಬರೆಸ್ತಾನೆ, ಯಾವ ಔಷಧಿ ಯಾವುದಕ್ಕೆ ತಗೋಬೇಕು, ಯಾವ ಪ್ಯಾರಾ ಮಾನದಂಡ ಇರಬೇಕು, ಅದಕ್ಕೆ ಯಾವ ಜೆಲ್ಲನ್ನು ಬಳಸಬೇಕು, ಯಾವ ಔಷಧಿ ಬಳಸಬೇಕು ಅಂತ ತನ್ನದೇ ಪ್ರಾಡಕ್ಟನ್ನು ಮಾರ್ಕೆಟಿಂಗ್ ಶುರು ಮಾಡ್ತಾನೆ. ಅದರ ಮುಂದುವರೆದ ಭಾಗವಾಗಿ ಆ ಕ್ಯಾನ್ಸರು ಭಾರತಕ್ಕೆ ಬಂದು ಸೇರ್ಕೊಳ್ಳುತ್ತೆ. ಭಾರತದಲ್ಲಿ ಯಾವ ಸನಾತನ ಸುಶ್ರುತ ಚರಕ ಬರೆದಿದ್ರಲ್ಲ ಅದನ್ನು ಬದಿಗಿಟ್ಟು ಇಡಲಾಗತ್ತೆ. ತಕ್ಷಣದಲ್ಲಿ ರಿಲೀವ್ ರಿಲೀಫ್ ಕೊಡಬಹುದಂತ, ತಕ್ಷಣ ಚಿಕಿತ್ಸೆ ನೀಡಬಹುದಾದಂಥ ಅಲೋಪತಿ ವ್ಯವಸ್ಥೆ ಇನ್ನಿಲ್ಲದ ಹಾಗೆ ಬೆಳೆದು ಬಿಡುತ್ತೆ ಭಾರತ ದೇಶದಲ್ಲಿ. ಹಾಗಂತ ನಾನು ಅಲೋಪತಿ ವಿರುದ್ಧ ಮಾತನಾಡೋದಿಲ್ಲ. ಎಲ್ಲಿ ಅಲೋಪತಿ ಬಳಸಬೇಕು ಅಲ್ಲಿ ಅಲೋಪತಿಯನ್ನೇ ಬಳಸಬೇಕು. ಎಲ್ಲಿ ಇನ್ವೆಸ್ಟಿಗೇಷನ್ ತಾಂತ್ರಿಕವಾಗಿ ಮಾಡಬೇಕು, ಸಂಶೋಧನೆಗಳನ್ನು ಮಾಡಬೇಕು, ತಾಂತ್ರಿಕವಾಗಿಯೇ ಮಾಡಬೇಕು ಟೆಸ್ಟ್ಗಳನ್ನ. ಹಾಗಂತ ಔಷಧಿಯನ್ನು ಬೇರೆ ಔಷಧಿಯನ್ನು ಬಳಸಲಿಕ್ಕೆ ನಮಗೆ ಸ್ವಾತಂತ್ರ್ಯ ಇರಬೇಕು, ಅದಕ್ಕೆ ತಕ್ಕಂಥ ಕಾನೂನು ಕಟ್ಟಳೆಗಳನ್ನು ಮಾಡಬೇಕು. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಮ್ಯಾಜಿಕ್ ರೆಮಿಡೀಸ್ ಆ್ಯಕ್ಟ್ ಅಂತೇನಿದೆ, ಆ ಆ್ಯಕ್ಟನ್ನು ಇಟ್ಕೊಂಡು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಪ್ಪತ್ತು ವರ್ಷದ ನಂತರವೂ ಅದೇ ಕಾಯ್ದೆ ಮೂಲಕ ಐವತ್ನಾಲ್ಕು ಕಾಯಿಲೆಗಳು ಯಾವ ನಿರ್ಮೂಲನೆ ಆಗಲಾರ್ದಂಥವು ಅದರ ಹೆಸರಲ್ಲಿ ಜಾಹೀರಾತು ಕೊಡಬೇಡಿ ಅಂದರೆ ಎಷ್ಟು ಮಟ್ಟಿಗೆ ಸರಿ ಅಂತ. ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಅದಕ್ಕೆ ಔಷಧಿ ಇದ್ದ ಇಲ್ಲದೇ ಇರಬಹುದು ಅಲೋಪತಿಯಲ್ಲಿ. ಕಾಯ್ದೆ ಮಾಡಿದ್ದು ಅಲೋಪತಿ ನೋಡಿ, ಆಯುರ್ವೇದ ನೋಡಿ ಅಲ್ಲ. ಅಲೋಪತಿಯಲ್ಲಿ ಸಾವಿರ ವರ್ಷಗಳಿಂದ ಅದಕ್ಕೆ ಔಷಧಿ ಬರೆದಿದ್ದಾರೆ, ಅದಕ್ಕೆ ಸಂಸ್ಕೃತ ಶ್ಲೋಕಗಳಿದಾವೆ. ಆದರೆ ಒಟ್ಟಾರೆ ಈ ದೇಶದಲ್ಲಿ ಔಷಧೀಯ ಪದ್ಧತಿ ಅಂದರೆ ಅಲೋಪತಿ ಮಾತ್ರ ಅನ್ನುವಂಥ ಮನಸ್ಥಿತಿಗೆ ನಮ್ಮನ್ನು ಫಾರ್ಮಾಲಾಬಿ ತೊಗೊಂಡು ಹೋಗ್ತಾ ಇದೆ. ಅದರ ಕುರಿತಾಗಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೀತು. ಇದೇ ಹಿಮಾ ಕೊಹ್ಲಿ ಹೇಳ್ತಾರೆ, ಕೇವಲ ಜಾಹೀರಾತು ಕೊಡುವವರು ಮಾತ್ರವಲ್ಲ, ಜಾಹೀರಾತಿನಲ್ಲಿ ಪಾಲ್ಗೊಳ್ಳುವಂಥ ರೂಪದರ್ಶಿಗಳು ಕೂಡ ಇದರಲ್ಲಿ ಮಿಸ್ಲೀಡಿಂಗ್ ಮಾಡಿದರೆ ಅವರು ಕೂಡ ಕಾನೂನಿಗೆ ಬದ್ಧರಾಗಿರಬೇಕು, ಅವರು ಅಪರಾಧದಲ್ಲಿ ಪಾಲುದಾರರು.
ಅಷ್ಟೇ ಅಲ್ಲ, ಮಾಧ್ಯಮದವರು ಹಾಕುವಾಗ ಎರಡು ಸಾವಿರದ ಇಪ್ಪತ್ತೆರಡರ ಆ್ಯಕ್ಟ್ ಇದೆಯಲ್ಲ, misleading adverti misleading advertisement and endorsement act two thousand twenty two, ಅದರ ಅಧೀನಕ್ಕೆ ಒಳಪಟ್ಟಿದೆ, ಅದರ ರೂ ಸೂತ್ರಗಳಿಗೆ ಅ- ಅಧೀನಕ್ಕೆ ಒಳಪಟ್ಟಿದೆ ಅಂತ ಕೆಳಗಡೆ ತೋರಿಸ್ಬೇಕು, ಡಿಕ್ಲೇರ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ವಿಚಾರಣೆ ಶುರುವಾಗಿದೆ, ಎಲ್ಲಿಗೆ ಹೋಗಿ ನಿಲ್ಲತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.